Chetak TV ವೀಕ್ಷಕರಿಗೆ ಸ್ವಾಗತ. ಅತ್ತಿವೇರಿ ಬಸ್ ಸಂಚಾರಕ್ಕೆ ಶಿವರಾಮ್ ಹೆಬ್ಬಾರ್ ಚಾಲನೆ. ಮುಂಡಗೋಡ ತಾಲೂಕಿನ ಅತ್ತಿವೇರಿ ಗ್ರಾಮಕ್ಕೆ ಬಸ್ ಸೌಕರ್ಯವಿಲ್ಲದೆ ಅಲ್ಲಿಯ ಗ್ರಾಮಸ್ಥರು ಹಲವಾರು ಬಾರಿ ಬಸ್ಗಾಗಿ ಪ್ರತಿಭಟನೆ ಮಾಡಿದ್ದರು. ಕಳೆದ ಒಂದೆರಡು ತಿಂಗಳ ಹಿಂದೆ ಅತ್ತಿವೇರಿ ಹಾಗೂ ಅಲ್ಲಿಯ ಗೌಳಿ ದಡ್ಡಿ ನಿವಾಸಿಗಳು ಶಿವಾಜಿ ಸರ್ಕಲ್ನಲ್ಲಿ ಮಳೆಯಲ್ಲಿ ರಸ್ತೆ ತಡೆದು ಪ್ರತಿಭಟನೆ ಹಮ್ಮಿಕೊಂಡಿದ್ದರು. ಜನಪ್ರಿಯ ಶಾಸಕ ಶಿವರಾಮ್ ಹೆಬ್ಬಾರ್ ಅತ್ತಿವೇರಿ ಗ್ರಾಮಕ್ಕೆ ಬಸ್ ವ್ಯವಸ್ಥೆ ಮಾಡುವುದಾಗಿ ವಾಗ್ದಾನ ಮಾಡಿದ್ದರು. ಬುಧವಾರ ಶಾಸಕ ಶಿವರಾಮ್ ಹೆಬ್ಬಾರ್ ಮುಂಡಗೋಡದಿಂದ ಅತ್ತಿವೇರಿ ಗ್ರಾಮಕ್ಕೆ ಬಸ್ ವ್ಯವಸ್ಥೆ ಮಾಡಿ ಉದ್ಘಾಟನೆ ಮಾಡಿದರು. ಉದ್ಘಾಟನೆ ಮಾಡಿ ಬಸ್ ಅನ್ನು ತಾವೇ ಅನತಿ ದೂರ ಚಲಾಯಿಸಿ ಬಸ್ಸಿಗೆ ಹಸಿರು ನಿಶಾನೆ ತೋರಿದರು. ತಮ್ಮ ಗ್ರಾಮಕ್ಕೆ ಬಸ್ ವ್ಯವಸ್ಥೆ ಮಾಡಿದ ಶಾಸಕ ಶಿವರಾಮ್ ಹೆಬ್ಬಾರ್ಗೆ ಅತ್ತಿವೇರಿ ಗ್ರಾಮಸ್ಥರು ಜೈಕಾರ ಹಾಕಿದರು. ಬಸ್ ಪ್ರಾರಂಭವಾಗಿದ್ದೇ ತಡ ಖುಷಿಗೊಂಡು ಗ್ರಾಮಸ್ಥರು ಬಸ್ ಏರಿ ಅತ್ತಿವೇರಿ ಗ್ರಾಮಕ್ಕೆ ತೆರಳಿಬಿಟ್ಟರು. ಬಸ್ ತೆರಳಿದ ನಂತರ ಬಸ್ ನಿಲ್ದಾಣದಲ್ಲಿ ಆಟೋ ರಿಕ್ಷಾದ ಸ್ಟ್ಯಾಂಡ್ನಲ್ಲಿ ಪುನೀತ್ ರಾಜ್ಕುಮಾರ್ 4ನೇ ವರ್ಷದ ಪುಣ್ಯತಿಥಿ ಅಂಗವಾಗಿ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಬೃಹತ್ ಕಟೌಟಿಗೆ ಶಾಸಕ ಶಿವರಾಮ್ ಹೆಬ್ಬಾರ್ ಹಾಗೂ ಅವರ ಪುತ್ರ ಕೆಪಿಸಿಸಿ ಸದಸ್ಯ ವಿವೇಕ್ ಹೆಬ್ಬಾರ್ ಪೂಜೆ ಸಲ್ಲಿಸಿ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರ ಸಾಮಾಜಿಕ ಕಾರ್ಯಗಳ ಕುರಿತು ಸ್ಮರಿಸಿ ಶ್ರದ್ಧಾಂಜಲಿ ಅರ್ಪಿಸಿದರು. ಬಸ್ ಉದ್ಘಾಟನೆ ಮಾಡುವ ಹಾಗೂ ಪುನೀತ್ ರಾಜ್ಕುಮಾರ್ ಅವರಿಗೆ ಪೂಜೆ ಸಲ್ಲಿಸುವ ಸಂದರ್ಭದಲ್ಲಿ ಬ್ಲಾಕ್ ಅಧ್ಯಕ್ಷ ಕೃಷ್ಣ ಹಿರೇಹಳ್ಳಿ, ಕೆಡಿಸಿಸಿ ಬ್ಯಾಂಕ್ ನೂತನ ಸದಸ್ಯ ಎಚ್ಎಂ ನಾಯಕ್, ಪಟ್ಟಣ ಪಂಚಾಯಿತಿ ಸ್ಥಾಯಿ ಸಮಿತಿ ಅಧ್ಯಕ್ಷ ಶಿವರಾಜ್ ಸುಬ್ಬರಾಯರವರ್, ಪಟ್ಟಣ ಪಂಚಾಯಿತಿ ಸದಸ್ಯರಾದ ಪಿಎಲ್ಡಿ ಬ್ಯಾಂಕ್ ಮಾಜಿ ಅಧ್ಯಕ್ಷ ಕೆಂಜೋಡಿ ಗಲಬಿ, ಹುನಗುಂದದ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಶರೀಫ್ ಸಿಂಗ್ ಚೌಹಾನ್, ಸೀಗಟ್ಟಿ ಸಾಲ್ಗಂ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಪುಟ್ಟಪ್ಪ ಗುಲ್ಲನ್ನವರ್, ಮಾರ್ಕೆಟಿಂಗ್ ಸೊಸೈಟಿ ನಿರ್ದೇಶಕರಾದ ಶ್ರೀ ಸಿದ್ದಪ್ಪ ಮಾದೇವಪ್ಪ ಹಡಪದ್, ಮೊಹಮ್ಮದ್ ರಫೀಕ್ ದೇಶಹಳ್ಳಿ, ಅಮರ್ ಗಾಣಿಗೇರ್, ಧನಗರ್ ಗೌಳಿ ರಾಜ್ಯಾಧ್ಯಕ್ಷ ದೇವು ಪಾಟೀಲ್ ಇಂದೂರ್, ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ಶಶಿಧರ ಪರವಾಪುರ ಸೇರಿದಂತೆ ಡಿಪೋ ಮ್ಯಾನೇಜರ್ ರಾಜಶೇಖರ್ ದನ್ಯಾಳ್, ಆಟೋ ಸ್ಟ್ಯಾಂಡಿನ ರಾಬರ್ಟ್ ಲೋಬೋ, ರಾಮುಸ್ವಾಮಿ ಕುಲಕರ್ಣಿ ಭಾಗವಹಿಸಿದ್ದರು. ವರದಿ ಬಿಎಸ್ ತೋಟಯ್ಯನವರ್.